Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಊರಿಂದ ಹಲಸಿನ ಹಣ್ಣೆಲ್ಲ ತೊಗೊಬಂದಿದ್ದೆನಲ್ಲ ಫ್ರೆಂಡ್ಸ್, ಅದನ್ನ ಹಾಗೆ ಇಟ್ಟಿದ್ದೀನಿ, ಸರಿಯಾಗಿ ತಿನ್ನಲಿಲ್ಲ, ಹಾಗೆ ಇದೆ. ಅದಕ್ಕೆ ಅದನ್ನ ಸ್ವಲ್ಪ ರಸಾಯನ ಥರದ ಮಾಡಿಬಿಡೋಣ, ಬೆಲ್ಲ ಕಾಯಿ ಎಲ್ಲ ಇದೆ, ಹಂಗಾದರೆ ಸ್ವಲ್ಪ ತಿನ್ಕೋತಾರೆ ಅಂದ್ಬಿಟ್ಟಿದೆ. ರಸಾಯನ ಮಾಡೋಣ, ಒಬ್ಬಟ್ಟು ಮಾಡೋಣ ಅಂದ್ಕೊಂಡೆ, ಆದರೆ ಟೈಮ್ ಇಲ್ಲ ಫ್ರೆಂಡ್ಸ್. ಬಟ್ಟೆ ಸ್ಟಿಚಿಂಗ್ ಮಾಡೋದಿದೆ, ಆಲ್ರೆಡಿ 3 ದಿವಸ ರಜೆ ಹಾಕಿದ್ದೀನಿ. ಹಾಗಾಗಿ ಸ್ಟಿಚಿಂಗ್ ಮಾಡೋದಿರೋದ್ರಿಂದ ಇವಾಗ ಅದನ್ನು ಒಬ್ಬಟ್ಟು ಅಂದರೆ ಸ್ವಲ್ಪ ರಿಸ್ಕು ಜಾಸ್ತಿ, ಅದೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ. ಮಾಡೋಕ್ಕಂತೂ ಆಸೆ, ಟೈಮ್ ಇಲ್ಲ. ಅದಕ್ಕೋಸ್ಕರ ಇವತ್ತು ರಸಾಯನ ಮಾಡ್ಬಿಡೋಣ, ಅದೇನು ಜಾಸ್ತಿ ರಿಸ್ಕ್ ಇಲ್ವಲ್ಲ, ಬೇಗ ಬೇಗ ಆಗುತ್ತೆ. ಆಮೇಲೆ ತಿನ್ಕೊತಾರೆ. ಅಂದರೆ ನಮ್ಮ ಹುಡುಗನೂ ಇಲ್ಲ, ನನ್ನ ಮಗಳು, ನಾನು, ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ಮನೆಯವರು, ನಮ್ಮ ಅಪ್ಪ ಅಂತೂ ತಿನ್ನಲ್ಲ. ಹಾಗಾಗಿ ಎಲ್ಲ ಸ್ವಲ್ಪ ಖಾಲಿ ಮಾಡೋಣ, ಹಂಗೂ ನನ್ನ ತಂಗಿಗೂ ಸ್ವಲ್ಪ ಕೊಟ್ಟು ಕಳಿಸ್ದೆ. ಹಾಗಾಗಿ ಇರೋ ಹಲಸಿನ ಹಣ್ಣನ್ನ ರಸಾಯನ ಥರ ಮಾಡಿಕೊಂಡ್ರೆ ಬೇಗ ಖಾಲಿ ಆಗ್ಬಿಡುತ್ತೆ. ಸುಮ್ಮನೆ ಇಟ್ಟು ವೇಸ್ಟ್ ಮಾಡೋದಕ್ಕಿಂತ ಖಾಲಿ ಮಾಡೋಣ ಅಂದ್ಬಿಟ್ಟು. ಅಂದರೆ ನನಗೆ ಒಬ್ಬಟ್ಟು ಮಾಡೋಕೆ ಇಷ್ಟ ಆಯಿತು. ಆದರೆ ಅದೇ ಹೇಳಿದ್ನಲ್ಲ, ಅದೆಲ್ಲ ಸ್ವಲ್ಪ ಒಬ್ಬಟ್ಟು ಮಾಡೋದು ತುಂಬಾ ಸ್ವಲ್ಪ ಕೆಲಸ ಹಿಡಿಯುತ್ತೆ. ಅದನ್ನೆಲ್ಲ ಬೇಯಿಸಿ ತಟ್ಟಿ ಮಾಡಿ ಸ್ವಲ್ಪ ರಿಸ್ಕು ಜಾಸ್ತಿ. ಹಂಗಾಗಿ ಮತ್ತೆ ಅಡುಗೆ ಕೆಲಸ ಎಲ್ಲ ಐತೆ, ಆಮೇಲೆ ಸ್ಟಿಚಿಂಗ್ ಕೆಲಸ ಜಾಸ್ತಿ ಐತೆ. ಇನ್ನೊಂದು ದಿನ ಮಾಡ್ಕೊಳ್ಳೋಣ ಒಬ್ಬಟ್ಟನ್ನ ಅಂದ್ಬಿಟ್ಟು ಇವಾಗ ಬರೀ ರಸಾಯನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಹಲಸನ್ನು ತೊಗೊಂಡಿದ್ದೀನಿ. ಅದೇ ಬೀಜ ಎಲ್ಲ ಸ್ವಲ್ಪ ತೆಗ್ದಿದ್ದೀನಿ, ಸ್ವಲ್ಪ ತೆಗಿಬೇಕು. ನೆನ್ನೆನೆ ಮಾಡೋಣ ಅಂದ್ಕೊಂಡೆ, ಟೈಮ್ ಆಗಲಿಲ್ಲ. ಹಂಗಾಗಿ ಇವತ್ತಾದರೂ ಮಾಡಿಬಿಡೋಣ, ಸುಮ್ಮನೆ ಇಟ್ಕೊಳ್ಳೋ ಬದಲು. ಏನಿಲ್ಲ, ಇದನ್ನು ಈ ರೀತಿ ಕಟ್ ಮಾಡಿ ಮಾಡಿ ಹಾಕೋದಷ್ಟೇ. ಸುಮ್ಮನೆ ಕೈಯಲ್ಲೇ, ಚಾಕು ಏನು ಬೇಕಾಗಿಲ್ಲ. ಇದರ ಸಣ್ಣ ಸಣ್ಣದಾಗಿ ಇದರಲ್ಲಿ ಇನ್ನೂ ಒಬ್ಬಟ್ಟು ಮಾಡ್ತಾರೆ, ಆಮೇಲೆ ಇನ್ನೂ ಅದೇನೋ ಸ್ವೀಟ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಥರ ಸ್ವೀಟ್ ಎಲ್ಲ ಮಾಡ್ತಾರೆ. ನಮ್ಗಷ್ಟು ಬರಲ್ಲ. ಅಂದರೆ ನಮಗೆ ಪರಿಚಯದ ಒಬ್ಬರು ಒಬ್ಬಟ್ಟು ಅವ್ರು ನಮ್ಗೆ ಏನೇ ಮಾಡಿದ್ರು ತಂದು ಕೊಡ್ತಾರೆ. ಅಂದರೆ ಪರಿಚಯ ಅನ್ನೋದಕ್ಕಿಂತ ನಮ್ಮ ಕಸ್ಟಮರು, ರೆಗ್ಯುಲರ್ ಕಸ್ಟಮರು, ಪಾಪ ಇಲ್ಲೇ ಹತ್ರನೇ ಇರೋದು. ಆ ಆಂಟಿ ಅಂತೂ ತುಂಬಾ ಏನೇ ಸ್ವೀಟ್ ಮಾಡಲಿ ಏನೇ ಮಾಡಿದ್ರು ತಂದು ಕೊಟ್ಬಿಟ್ಟು ಹೇಗಿದೆ ಹೇಳು ಅಂತ ಕೇಳ್ತಾರೆ ನನ್ನ. ಹಂಗಾಗಿ ಅದು ಒಬ್ಬಟ್ಟು ತಂದ್ಕೊಟ್ಟಿದ್ರ, ಹೇಗಿದೆ ಏನು ಒಬ್ಬಟ್ಟು ಹೇಳು ನೋಡೋಣ ಅಂದರು. ನನಗೆ ಗೊತ್ತಾಗಲಿಲ್ಲ, ಮಾಮೂಲಿ ಒಬ್ಬಟ್ಟು ಅಂತ ಹೇಳಿದೆ. ಅವಾಗ ಹೇಳಿದ್ರು ಅದು ಹಲಸಿನ ಹಣ್ಣಿನ ಒಬ್ಬಟ್ಟು ಅಂತ ಹೇಳಿದ್ರು. ಮೊನ್ನೆ ಯಾವಾಗಲೂ ಹಲಸಿನ ಹಣ್ಣು ತಂದಾಗಲೂ ಮಾಡೋಣ ಅಂದ್ಕೊಂಡು ಕೇಳಿದೆ. ಮಾಮೂಲಿ ಎಲ್ಲ ಪ್ರೋಸೆಸ್ ಆಗೇ ಇರುತ್ತೆ, ಮಾಮೂಲಿ ಎಕ್ಸ್ಟ್ರಾ ಒಂದು ಇದನ್ನ ಈ ಥರ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡು. ಮಾಮೂಲಿ ಕಾಯಿ ಬೇಳೆ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಬಿಸಿ ಮಾಡ್ಕೊಳ್ತೀವಲ್ಲ, ಆ ಟೈಮಲ್ಲಿ ಇದನ್ನ ಹಾಕ್ಕೊಂಡು ಮಾಡ್ಕೊಳ್ಳೋದಷ್ಟೇ, ಇನ್ನೇನಿಲ್ಲ. ಆಮೇಲೆ ಮಾಮೂಲಿ ಹೂರಣ ಹಾಕ್ಕೊಂಡು ತಟ್ಟೋದು ಅಂತ ಹೇಳಿದ್ರ. ಮಾಡೋಣ ಅಂತ ಅನ್ನಿಸ್ತು, ಆದ್ರೆ ಏನು ಮಾಡೋದು, ಟೈಮ್ ಜಾಸ್ತಿ ತಗೊಳ್ಳೋದ್ರಿಂದ ಅವತ್ತು ಮಾಡಲಿಲ್ಲ. ಇವತ್ತು ಮಾಡೋಣ ಅಂದ್ಕೊಂಡೆ. ಹಂಗಾಗಿ ಅವ್ರು ಹೇಳಿದ್ರು ಅಂದ್ಬಿಟ್ಟು ಮಾಡೋಣ ಅನ್ನಿಸ್ತು, ಆದರೆ ಮಾಡೋ ಥರ ಪುರ್ಸೊತ್ತಿಲ್ಲ. ಇವಾಗ ಸದ್ಯಕ್ಕೆ ರಸಾಯನ ಮಾಡ್ಕೊಂಡು ತಿನ್ನೋಣ, ಇದೇನು ರಿಸ್ಕ್ ಏನಿಲ್ಲ. ಈ ಥರ ಕಟ್ ಮಾಡಿಬಿಡೋದು. ಬೆಲ್ಲ ತಗೊಂಡಿದ್ದೀನಿ, ಒಂದೆರಡು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಕಾಯಿ ತೊಗೊಂಡಿದ್ದೀನಿ, ಇಷ್ಟೇ. ಇವಾಗ ಇದನ್ನು ಹೇಳ್ದಂಗೆ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಕಾಯಿ ತುರಿದ್ಬಿಟ್ಟು ಬೆಲ್ಲ ಬೇಕಂದರೆ ಡ್ರೈ ಫ್ರೂಟ್ಸ್ ಹಾಕೋಬೋದು. ನೀವಿದ್ದರೆ ಮನೇಲಿ ಹಾಕೋತೀವಿ ತಿಂತೀವಿ ಅನ್ನೋರು ಹಾಕೋಬೋದು, ತೊಂದರೆ ಏನಿಲ್ಲ, ಚೆನ್ನಾಗಿರುತ್ತೆ. ಅದನ್ನು ಡ್ರೈ ಫ್ರೂಟ್ಸು ಯಾವುದಕ್ಕೆ ಹಾಕಿದ್ರೂ ಟೇಸ್ಟಾಗಿರುತ್ತೆ. ಇದ್ದರೆ ಹಾಕ್ಬೋದು. ನನ್ನ ಹತ್ರ ದ್ರಾಕ್ಷಿ ಇದೆ ನಮ್ಮ ಮನೇಲಿ, ಇದೇನು ಗೋಡಂಬಿ ಅವೆಲ್ಲ ಏನಿಲ್ಲ, ಬೇಕು ಅಂದರೆ ಅದು ಹಾಕ್ಕೊಳ್ಬೋದು, ಇಲ್ಲ ಅಂದ್ರೆ ಏನಿಲ್ಲ, ಬರೀ ಇಷ್ಟೇ ಹಾಕ್ಕೊಂಡ್ರು ನಡೆಯುತ್ತೆ. ನೀವು ಬೇಕಾದರೆ ಬರೀ ಇಷ್ಟನ್ನೇ ಹಾಕ್ಕೊಂಡು ಬೇಕಾದರೆ ಇವಾಗ ಏನೋ ಎಮರ್ಜೆನ್ಸಿ ಇದ್ದಾಗ ಒಂದೇ ಥರ ತಿಂತಾ ಇರ್ತೀವಲ್ವಾ, ಹೆಂಗಿರ್ ಬೆಲ್ಲ ಕಾಯಿ ಎಲ್ಲ ಇರುತ್ತೆ, ಅದನ್ನ ಈ ಥರ ಮಾಡ್ಕೊಂಡು ತಿಂದರೆ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಮಕ್ಳಿಗೂ ಚೆನ್ನಾಗಿ ಅನಿಸುತ್ತೆ. ಇವಾಗ ನನ್ನ ಮಗ ಇದ್ರೆ ತಿನ್ನೋನು ಪಾಪ, ಅವನು ಮೈಸೂರಲ್ಲಿದ್ದಾನೆ, ಬಿಟ್ಬಿಟ್ಟು ಬಂದೆ. ಮತ್ತೆ ಇನ್ನು ಅವ್ನು ಗೌರಿ ಹಬ್ಬಕ್ಕೇನೆ ಬರೋದು, ಇನ್ನು ವರಲಕ್ಷ್ಮಿ ಹಬ್ಬಕ್ಕೂ ನೋಡಬೇಕು, ರಜೆ ಸಿಕ್ಕಿದ್ರೆ ಬಾ ಅಂತ ಹೇಳ್ಬೇಕು. ಇಲ್ಲ ಅಂದರೆ ಮಾಮೂಲಿ ಗಣೇಶ ಹಬ್ಬಕ್ಕಂತ ಇರುತ್ತಲ್ಲ ಸ್ವಲ್ಪ ರಜಾ, ಒಂದಿನ ಎರಡು ದಿನ, ಆವಾಗ ಬಾ ಅಂತ ಹೇಳ್ಬೇಕು. ಈ ರೀತಿ ಎಲ್ಲನೂ ಪೀಸ್ ಪೀಸ್ ಮಾಡಿಕೊಂಡು ಹಿಂಗೆ ಹಾಕ್ಕೊಂಡ್ರೆ ನಮಗೆ ಇದು ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಾವು ದೊಡ್ಡ ದೊಡ್ಡದಾಗಿ ಮಿಕ್ಸ್ ಮಾಡಿದ್ರೆ ಅಷ್ಟು ಟೇಸ್ಟ್ ಸಿಕ್ಕಲ್ಲ ಬಾಯಿಗೆ. ನಂಗೆ ಇಲ್ಲಿ ಕತ್ತಿ ತೊಗೊಂಡಿದ್ದೀನಿ, ಕಟ್ ಮಾಡ್ಕೊತೀನಿ ಸ್ವಲ್ಪ. ಈ ರೀತಿ ಮಾಡೋದು. ಇದು ಏನಿಲ್ಲ, ಈಸಿ. 5 ನಿಮಿಷದಲ್ಲಿ, 5 ನಿಮಿಷನಲ್ಲೇ ಒಂದು 2 ನಿಮಿಷದಲ್ಲಿ ಇನ್ನೇನೇನು ಕಿತ್ಬಿಟ್ಟು ರೆಡಿ ಮಾಡಿಕೊಂಡ್ರೆ ಕಾಯಿ ತುರಿದ್ಬಿಟ್ಟು ಬೆಲ್ಲ ಕೆಚ್ಚಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಅಕಸ್ಮಾತ್ ಒಂದೇ ಥರ ತಿಂತಾ ಇರ್ತೀರಲ್ವ, ಯಾವಾಗಲಾದ್ರೂ ಬೇಕು ಅನ್ಸಿದ್ರೆ ಮಕ್ಳಿಗೆ ಈ ಥರ ಒಂದ್ಸಲ ಮಾಡ್ಕೊಡಿ, ಇಲ್ಲ ಒಬ್ಬಟ್ಟನ್ನೇ ಮಾಡ್ಕೊಡಿ. ನಿಮ್ಗೆ ಟೈಮ್ ಐತೆ, ಮನೇಲೇ ಇರ್ತೀವಿ ಅನ್ನೋರು ಒಬ್ಬಟ್ಟೆ ಮಾಡ್ಕೊಡ್ಬೋದು, ಏನು ತೊಂದರೆ ಏನಿಲ್ಲ. ಹೇಳ್ದಂಗೆ ಒಬ್ಬಟ್ಟು ಮಾಡೋಕ್ಕೇನು ಅದೇನು ರಿಸ್ಕ್ ಏನಿಲ್ಲ. ಅದು ಹೇಳ್ದಂಗೆ ಸ್ವಲ್ಪ ಇದನ್ನೆಲ್ಲ ಹಿಂಗೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಅದನ್ನು ಒಬ್ಬಟ್ಟಿಗೆ ಹೇಗೆ ಮಾಡ್ತೀವೋ ಸೇಮ್ ಅದೇ ಪ್ರೋಸೆಸ್ಸಲ್ಲಿ ಕಾಳೆಲ್ಲ ಬೇಯಿಸ್ಕೊಂಡಾದ್ಮೇಲೆ ಆ ಮಿಕ್ಸಿ ಪಾಕಕ್ಕೆ ಮಾಡ್ತೀವಲ್ಲ, ಪಾಕ ಅಂದರೆ ಪಾಕ ಅಲ್ಲ, ಆ ಥರ ಮಾಡುವಾಗ ಇದನ್ನ ಹಾಕೋಬೇಕು ಅಷ್ಟೇ, ಏನಿಲ್ಲ. ಈ ರೀತಿ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಸಣ್ಣ ಸಣ್ಣದಾಗಿ, ಅಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಒಂದೇ ಥರ ತಿಂದು ತಿಂದು ಬೇಜಾರು ಹಿಡ್ದಾಗ ಈ ಥರ ಮಾಡ್ಕೊಳ್ಳಿ, ಒಂಥರ ಟೇಸ್ಟಿಯಾಗಿರುತ್ತೆ. ಮಾಮೂಲಿ ಹೊರಗಡೆ ಹೋದಾಗ ಹಂಗಂಗೆ ತಿಂತಾ ಇರ್ತೀವಿ, ಈ ಥರ ಮನೇಲಿದ್ದಂಗೆ ಮಾಡ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಇರುತ್ತಲ್ಲ, ಬೆಲ್ಲ ಕಾಯಿ ಎಲ್ಲ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ಓಕೆನಾ ಫ್ರೆಂಡ್ಸ್, ಈ ಥರ ಟ್ರೈ ಮಾಡಿ. ಇದೆಲ್ಲ ಹಾಕೋತೀನಿ ರೀ, ಇದೆಲ್ಲ ಬಿಡಿಸ್ಬಿಟ್ಟು ಮತ್ತೆ ಇದು ಹಾಕೋಬೇಕು, ಕಾಯಿನೆಲ್ಲ ತುರ್ಕೋಬೇಕು, ಮತ್ತು ಬೆಲ್ಲ ಕೆಚ್ಕೋಬೇಕು, ಆ ಥರ ಎಲ್ಲ ಮಾಡ್ಕೊಂಡಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಓಕೆನಾ? ಹಾಗಾಗಿ ನಿಮ್ಮ ಮನೇಲಿ ಈ ಥರ ಮಾಡ್ತಿದ್ರಾ ಆಲ್ರೆಡಿ, ಮಾಡ್ತೀರಾ ಇವಾಗ ಅಂಥರ ಒಂದು ಕಮೆಂಟ್ ಮಾಡಿ. ನಾನು ಯಾವತ್ತೂ ಮಾಡಿಲ್ಲ, ಇವತ್ತೇ ಮಾಡಿರೋದು. ಅದೇ ಹೇಳಿದ್ನಲ್ಲ, ಒಬ್ಬಟ್ಟು ಮಾಡೋಣ ಏನೇನೋ ಮಾಡೋಣ ಅಂತ ಹೋಗಿ ಕೊನೆಗೆ ಇದು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಆಗ್ತಿದೆ ನೋಡಿ ಫ್ರೆಂಡ್ಸ್. ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕಾಯಿ ತುರ್ಕೋತೀನಿ. ಕಾಯಿ ಮತ್ತು ಬೆಲ್ಲ ನೀಟಾಗಿ. ನಮ್ಮ ಮನೇಲಿ ಈ ಥರ ತುರಿಯೋದ್ರಲ್ಲೇ ಒಂಥರ ಚಂದ ತುರಿಯೋದು. ಮಾಮೂಲಿದು ಇದೆ, ಅದೆಲ್ಲ ತೆಗೆದ್ಬಿಟ್ಟು ತುರಿಬೇಕು. ಈ ಥರದ್ರಲ್ಲೂ ತುರಿದು ಚೆನ್ನಾಗಿರುತ್ತೆ. ಇಲ್ಲ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡ್ರು ಒಂಥರ ಟೇಸ್ಟಿಯಾಗಿ ಬಾಯಿ ಸಿಗ್ತಾ ಇರುತ್ತೆ. ನಾನೇನು ಆ ಥರ ಮಾಡಿಲ್ಲ, ಮಾಮೂಲಿ ತುರ್ಕೋತಾ ಇದ್ದೀನಿ.
ಕಾಯಿ ಇದ್ದು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ ಏನು ಮಾಡೋದು, ಕಾಯಿ ಇಲ್ಲ. ಆಮೇಲೆ ರೇಟ್ ಬೇರೆ ಜಾಸ್ತಿ ಆಗ್ಬಿಟ್ಟಿದೆ ತೆಂಗಿನಕಾಯಿ ರೇಟು, ಹಾಗಾಗಿ ಸ್ವಲ್ಪನೇ ಹಾಕ್ತೀನಿ. ಸ್ವಲ್ಪ ಸಾಂಬಾರ್ಗೆ ಇಟ್ಕೋತೀನಿ, ಮೊಸಪ್ಪು ಮಾಡಬೇಕು, ಸ್ವಲ್ಪ ಸಾಂಬಾರ್ಗೆ ಇರಲಿ. ಎಲ್ಲನೂ ಹಾಕ್ಬಿಟ್ರೆ ಕಷ್ಟ. ಇವಾಗ ಕಾಯಿ ಇದು ಬೆಲ್ಲ ತುರ್ಕೋತೀನಿ ಹಂಗೆ. ತುರ್ಕೋಬೋದು, ಇಲ್ಲ ಇದು ಹಿಂಗ್ರಲ್ಲೇ ಇದರೆಲ್ಲ ಕಟ್ ಮಾಡ್ಕೋಬೋದು. ಓಕೆನಾ? ಇದೇನಿಲ್ಲ, ಈ ಥರ ಕಟ್ ಮಾಡೋದ್ರಿಂದ ನಿಮ್ಗೆ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಇಲ್ಲಾಂದರೆ ಕೆಚ್ಚು ಪುಡಿ ಮಾಡ್ಬೋದು, ಆದರೆ ಅದು ಉಂಡುಂಡೆ ಥರ ಇರುತ್ತಲ್ಲ, ಸರಿಯಾಗಿ ಸಿಕ್ಕಲ್ಲ, ಮಿಕ್ಸ್ ಆಗಲ್ಲ. ಹಿಂಗಾದರೆ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಓಕೆನಾ? ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ತುರ್ದಂಗೆ ಆಗುತ್ತಲ್ಲ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಅಷ್ಟೇ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಸ್ವೀಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವೀಟ್ ತಿನ್ನೋರಾದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪನೇ ಹಾಕ್ಕೋಬೋದು. ನಾನು ಹೇಳ್ದಂಗೆ ಡ್ರೈ ಫ್ರೂಟ್ಸ್ ಇದ್ದರೆ ಹಾಕಿ. ನಮ್ಮ ಮನೇಲಿ ದ್ರಾಕ್ಷಿ ಒಂದಿದೆ, ಹಾಕ್ತೀನಿ ಅದನ್ನೇ. ಏಲಕ್ಕಿ ಕಾಯಿ ಇಲ್ಲ ಡ್ರೈ ಫ್ರೂಟ್ಸ್ ಏನು ಹಾಕ್ಲೇಬೇಕು ಅಂತ ಏನಿಲ್ಲ, ಇದ್ದರೆ ಹಾಕೋಬೋದು. ಇಲ್ಲ ಅಂದರೆ ಮಾಮೂಲಿ ಕಾಯಿ ಬೆಲ್ಲ ಅಂತೂ ಇದ್ದೇ ಇರುತ್ತೆ ಎಲ್ಲರ ಮನೇಲೂ, ಅದು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಏನು ಹಾಕ್ಲೇಬೇಕು ಅಂತ ಏನಿಲ್ಲ. ಅಯ್ಯೋ ದ್ರಾಕ್ಷಿ ಗೋಡಂಬಿ ಇಲ್ವಲ್ಲಪ್ಪ ಅನ್ಕೊಳ್ಳೋದೇನಿಲ್ಲ, ಇರೋದನ್ನೇ ಹಾಕ್ಕೊಂಡು ಮಾಡಬೇಕು ಅಷ್ಟೇ. ಇರೋದ್ರಲ್ಲೇ ಮಾಡ್ಕೋಬೇಕು. ಅಯ್ಯೋ ಅದನ್ನೇ ಬೇಕು ಇದನ್ನೇ ಬೇಕು, ನಾನು ಅಷ್ಟೇ. ಕೊತ್ತಂಬರಿ ಸೊಪ್ಪು ಒಂದೊಂದು ಸಲ ಕರಿಬೇವು ಇಲ್ಲ ಅಂದರೆ ಏನು ತಲೆ ಕೆಡಿಸ್ಕೊಡಲ್ಲ, ಇರೋದ್ರಲ್ಲೇ ಮಾಡಿ ಮುಗಿಸ್ತೀನಿ. ಆ ಥರ ನಮ್ಮದು ಇದಾಯಿತು. ಇದಕ್ಕೆ ಒಂದು ಸ್ಪೂನ್ ತೊಗೊಂಬರ್ತೀನಿ ಅಂತ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಮೂರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಪುಡಿ ಮಾಡ್ಕೊಳ್ಳೋಣ. ಈ ಥರ ಈಗ ಇದಕ್ಕೆ ಏಲಕ್ಕಿ ಕಾಯಿ ಹಾಕೋತಾ ಇದ್ದೀನಿ ಅಷ್ಟೇ. ನಾನು ಹೇಳ್ದಂಗೆ ಬೇಕು ಅಂದರೆ ನೀವು ಡ್ರೈ ಫ್ರೂಟ್ಸ್ ಹಾಕೋಬೋದು, ಇಲ್ಲ ಅಂದರೆ ಏನಿಲ್ಲ, ತೊಂದರೆ ಏನಿಲ್ಲ. ನಾನು ಹೇಳ್ದಂಗೆ ದ್ರಾಕ್ಷಿ ಇದೆ, ಹಾಕ್ತೀನಿ, ಮಿಕ್ಸ್ ಮಾಡಿಬಿಡ್ತೀನಿ. ಮಿಕ್ಸ್ ಆಗ್ತಾ ಇರಲಿ, ನೆನೀತಾ ಇರಲಿ. ಇಷ್ಟೇ, ಇದೇ ರಸಾಯನ. ನಿಮ್ಮ ಕಡೆ ಏನಂತೀರಾ? ಹಲಸಿನ ಹಣ್ಣಿನ ರಸಾಯನ, ಪಂಚಾಮೃತ ಅಂತಾರೆ. ಮಾಮೂಲಿ ಅವಲಕ್ಕಿ ಎಲ್ಲ ಹಾಕಿ ಮಾಡಿದ್ರೆ ಪಂಚಾಮೃತ ಅಂತಾರೆ. ನಾವು ಇದನ್ನು ರಸಾಯನ, ಅವಲಕ್ಕಿ ಇದು ಹಾಕಿದ್ರೆ ಪಂಚಾಮೃತ. ಇದನ್ನೊಂಥರ ಹಲಸಿನ ಹಣ್ಣಿನ ಪಂಚಾಮೃತ ಅಂತಲೇ ಹೇಳ್ಬೇಕು. ಆ ಥರ ನೋಡಿ, ಈ ರೀತಿ ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಬೆಲ್ಲ ಮಿಕ್ಸ್ ಆಗುತ್ತೆ. ಯಾಕೆಂದರೆ ಕಟ್ ಮಾಡಿದ್ದೀವಲ್ಲ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಮಾಡ್ಕೋಬೇಕಷ್ಟೆ ಈ ಥರ. ಇದೊಂದು 5 ನಿಮಿಷ ಬಿಟ್ಬಿಟ್ರೆ ನೆನಿಬೇಕು, ಅದು ಬೆಲ್ಲ ಎಲ್ಲ ಕರಗಿ ಅದರಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಹೀಗೆ ಇಟ್ಟುಬಿಟ್ರೆ ಸಖತ್ತಾಗಿರುತ್ತೆ. ಓಕೆನಾ ಫ್ರೆಂಡ್ಸ್?
ನೋಡಿ, ದ್ರಾಕ್ಷಿನ ತೊಳೆದ್ಬಿಟ್ಟು ಹಾಕೊಳ್ಳಿ. ಒಳ ಅದೆಲ್ಲೆಲ್ಲೋ ಏನೇನೋ ಮಾಡಿರ್ತಾರೆ ಅದು. ಈ ಥರ ನೀಟಾಗಿ ತೊಳೆದು ಹಾಕ್ಕೊಳ್ಳಿ. ಯಾಕೆಂದರೆ ಅದೆಲ್ಲ ಮಾಡುವಾಗ ಎಲ್ಲೆಲ್ಲೋ ಹಾಕಿ ಹೆಂಗೆಂಗೋ ಇಟ್ಟಿರ್ತಾರೆ, ಧೂಳು ಕಸಿ ಪಸಿ ಎಲ್ಲ ಇರುತ್ತೆ ಅದರಲ್ಲಿ. ಹಾಗಾಗಿ ನೋಡಿ ತೊಳೆದು ಹಾಕ್ಕೊಳ್ಳಿ. ನಾನು ಯಾವಾಗಲೂ ಅಷ್ಟೇ, ನಾನು ಪಾಯಸಕ್ಕೆ ಹಾಕಿದ್ರು ತೊಳೆದ್ಬಿಟ್ಟೆ ಹಾಕೋದು. ಯಾಕೆಂದರೆ ಒಳಗೆಲ್ಲ ಗಲೀಜಿರುತ್ತೆ. ನೋಡಿ ಎಷ್ಟು ಗಲೀಜಿದೆ, ನೋಡೋಕ್ಕೆ ಆಗಲ್ಲ, ಹಂಗಿರುತ್ತೆ. ಯಾವುದೇ ಆದರೂ ಅಷ್ಟೇ, ಡ್ರೈ ಫ್ರೂಟ್ಸ್ ಅಂದ್ಬಿಟ್ಟು ಅಯ್ಯೋ ಹಂಗೆ ಹಾಕ್ಬಿಡೋಣ ಅಂತ ಹಾಕೋಕೆ ಹೋಗ್ಬೇಡಿ, ನೋಡ್ಕೊಂಡು ಯೂಸ್ ಮಾಡಿ. ಒಂಥರ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದ್ದರೆ ಹಾಕಿ, ಇಲ್ಲದೋದ್ರೇನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ರಸಾಯನ ರೆಡಿ ಆಯಿತು. ನೀವು ಯಾವತ್ತಾದರೂ ಮಾಡಿದ್ರಾ ಏನು ಅಂತ ಕಮೆಂಟ್ ಮಾಡಿ. ನೋಡಿ, ಸೂಪರಾಗಿದೆ. ಅದಕ್ಕೆ ಡ್ರೈ ಫ್ರೂಟ್ಸು ದ್ರಾಕ್ಷಿನೂ ಹಾಕಿದ್ದೀನಲ್ಲ, ಒಂಥರ ಚೆನ್ನಾಗಿರುತ್ತೆ. ಓಕೆನಾ? ನೋಡಿ ಯಾವ ಥರ ರೆಡಿಯಾಗಿದೆ.